Everyone, welcome to Prakruthi Learning School. ನಾನು ನಿಮ್ಮ ಪ್ರಕೃತಿ. ಒಬ್ಬ ವ್ಯಕ್ತಿಯು ತನಗಾದ ಅವಮಾನಕ್ಕಾಗಿ ಒಂದು ವಂಶವನ್ನೇ ನಿರ್ಮೂಲನೆ ಮಾಡಿ ಭಾರತ ಕಂಡಂತಹ ಮೊದಲ ಮಹಾನ್ ಸಾಮ್ರಾಜ್ಯದ ಸ್ಥಾಪನೆಗಾಗಿ ನೆರವಾದನು. ಹಾಗಾದರೆ ಆ ವ್ಯಕ್ತಿ ಯಾರು? ನಿಮಗಾಗಲೇ ಗೊತ್ತಾಗಿರುತ್ತೆ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಚಾಣಕ್ಯ. ನಾವು ಇಂದು ಚಾಣಕ್ಯನ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ನನ್ನ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಮೇಲೆ ಕಾಮೆಂಟ್ ಮಾಡಿ. ಚಾಣಕ್ಯನನ್ನು ಕೌಟಿಲ್ಯ ಮತ್ತು ವಿಷ್ಣುಗುಪ್ತ ಅಂತಲೂ ಕರೆಯುತ್ತೇವೆ. ತಕ್ಷಶಿಲೆಯ ಚಾಣಕ್ಯರು ತಕ್ಷಶಿಲೆಯ ಆಚಾರ್ಯರು ಹಾಗೂ ಶ್ರೇಷ್ಠ ಆಡಳಿತ ಸಲಹೆಗಾರರು, ನ್ಯಾಯಶಾಸ್ತ್ರ ನಿಪುಣರು ಮತ್ತು ಅರ್ಥಶಾಸ್ತ್ರಜ್ಞರು. ಚಾಣಕ್ಯನು ಬಾಲ್ಯದಿಂದಲೇ ವೇದಾಭ್ಯಾಸಗಳನ್ನು ಮಾಡಿ ಹಾಗೂ ತಕ್ಷಶಿಲೆಯ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ನಂತರ ಅದೇ ತಕ್ಷಶಿಲೆಯ ಗುರುಕುಲದಲ್ಲಿ ಆಚಾರ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದನು.
ಅದೇ
ಅದೇ ಸಮಯದಲ್ಲಿ ಇಡೀ ಜಗತ್ತನ್ನೇ ಗೆಲ್ಲಬೇಕೆಂದು ಹೊರಟ ಅಲೆಕ್ಸಾಂಡರು ಭಾರತದ ಮೇಲೆ ದಂಡೆತ್ತಿಕೊಂಡು ಬರುವ ವಿಷಯವನ್ನು ತಿಳಿದು ಚಾಣಕ್ಯನು ತಕ್ಷಶಿಲೆಯಿಂದಲೇ ಹೊರಟು ಪಾಟಲಿಪುತ್ರಕ್ಕೆ ಬಂದು ತಲುಪುತ್ತಾನೆ. ಅಂದರೆ ಇಂದಿನ ಬಿಹಾರದ ಪಾಟ್ನಾಕ್ಕೆ ಬಂದು ತಲುಪುತ್ತಾನೆ. ಅಲ್ಲಿ ನಂದ ದೊರೆ ಅಂದರೆ ಧನನಂದನನ್ನು ಭೇಟಿಯಾಗಿ ಅಲೆಕ್ಸಾಂಡರು ಭಾರತದ ಮೇಲೆ ದಂಡೆತ್ತಿಕೊಂಡು ಬರುವನು ಎಂಬ ವಿಷಯವನ್ನು ತಿಳಿಸಿ, ಈ ಭಾರತ ವರ್ಷದ ಅಖಂಡ ಭಾರತ ಅತಿ ದೊಡ್ಡ ಸಾಮ್ರಾಜ್ಯವೆಂದರೆ ಮಗಧ ಸಾಮ್ರಾಜ್ಯ.
ಅತಿ ದೊಡ್ಡ
ಆ ಮಗಧ ಸಾಮ್ರಾಜ್ಯದ ರಾಜ ನೀವಿದ್ದೀರಿ. ಅದಕ್ಕಾಗಿ
ಭಾರತ ವರ್ಷದ ಪ್ರಜೆಗಳ
ಭಾರತವರ್ಷದ ಪ್ರಜೆಗಳ
ರಕ್ಷಣೆ
ರಕ್ಷಣೆ ನಿಮ್ಮ ಹೊಣೆ ಎಂದು ಹೇಳುತ್ತಾನೆ. ಆದರೆ ಗಾಂಧಾರದ ಅಂಬಿಯು ಮೆಸಿಡೋನಿಯಾದ ರಾಜ ಸಿಕಂದರ್ ಅಂದರೆ ಅಲೆಕ್ಸಾಂಡರ್ನ ಕೈಯಲ್ಲಿ ಸೋತು, ತನ್ನ ರಾಜ್ಯವನ್ನು ಸೋತು ಶರಣಾಗತನಾಗಿದ್ದಾನೆ. ಅದಕ್ಕೆ ನಾವು ಇನ್ನು ಭಾರತದ ಇನ್ನುಳಿದ ಸಂಸ್ಥಾನಗಳನ್ನು ಒಟ್ಟುಗೂಡಿಸಿಕೊಂಡು ಅಖಂಡ ಭಾರತದ ನಿರ್ಮಾಣ ಮಾಡಬೇಕು ಎಂದು ಹೇಳುತ್ತಾನೆ, ಧನನಂದನಿಗೆ ಎಂದು ಹೇಳುತ್ತಾನೆ. ಆದರೆ ಕೇವಲ ಒಬ್ಬ ಶಿಕ್ಷಕನು ರಾಜನ ಕರ್ತವ್ಯದಲ್ಲಿ ರಾಜನಿಗೆ ಹೇಗೆ ಇರಬೇಕು ಸಂಸ್ಥಾನದಲ್ಲಿ ಎಂದು ಹೇಳುವುದು ಇಷ್ಟವಾಗಲಿಲ್ಲ. ಅದಕ್ಕೆ ಅಲೆಕ್ಸಾಂಡರು ಭಾರತದ ಮೇಲೆ ದಂಡೆತ್ತಿಕೊಂಡು ಬಂದಾಗ ನಾನು ಅದನ್ನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಅವನನ್ನು ಅಪಮಾನ ಮಾಡಿ ಅವನ ಜುಟ್ಟನ್ನು ಹಿಡಿದು ಹೊರಗೆ ಹಾಕಿ ಎಂದು ತನ್ನ ಸೈನಿಕರಿಗೆ
ಆದೇಶ
ಆದೇಶ ನೀಡುತ್ತಾನೆ. ಆಗ ಚಾಣಕ್ಯನು ಪ್ರತಿಜ್ಞೆ ಮಾಡುತ್ತಾನೆ, ನಾನು ಈ ನಿನ್ನ ವಂಶವನ್ನು ನಿರ್ಮೂಲನೆ ಮಾಡಿ ಈ ಸಿಂಹಾಸನದ ಮೇಲೆ ಒಬ್ಬ ಯೋಗ್ಯವಾದ ರಾಜನನ್ನು ತಂದು ಕೂರಿಸುವ ತನಕ ನಾನು ನನ್ನ ಜುಟ್ಟನ್ನು ಕಟ್ಟುವುದಿಲ್ಲ ಎಂದು ಹೇಳುತ್ತಾನೆ. ಅಲ್ಲಿಂದ ಹೊರಟ ಚಾಣಕ್ಯನು ಒಬ್ಬ ಯೋಗ್ಯವಾದ ರಾಜನಾಗಲು ಬೇಕಾದ ಒಬ್ಬ ವ್ಯಕ್ತಿಯ ಹುಡುಕಾಟದಲ್ಲಿದ್ದನು. ಆಗ ಅವನ ಕಣ್ಣಿಗೆ ಬಿದ್ದಿದ್ದು ಒಬ್ಬ ಚುರುಕಾದ ಬಾಲಕನು. ಆ ಬಾಲಕನನ್ನು ಕರೆದುಕೊಂಡು ಹೋಗಿ ವಿದ್ಯಾಭ್ಯಾಸಗಳನ್ನು ಹಾಗೂ ಶಸ್ತ್ರ ವಿದ್ಯಾಭ್ಯಾಸಗಳನ್ನು ಕಲಿಸಿ ಅಲ್ಲಿ ಕಾಡಿನಲ್ಲಿದ್ದಂತಹ ಬುಡಕಟ್ಟು ಜನರನ್ನು ಸೇರಿಸಿಕೊಂಡು ಒಂದು ಸೈನ್ಯವನ್ನು ಕಟ್ಟುತ್ತಾರೆ. ಅದರಲ್ಲಿ ಅವನನ್ನು ಕರೆದುಕೊಂಡೋಗಿ ನಂದ ದೊರೆ ಧನನಂದನನ್ನು ಸೋಲಿಸಿ, ನಂದ ದೊರೆ ಧನನಂದನನ್ನು ಸೋಲಿಸಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗೆ ಚಾಣಕ್ಯನು ಅವನ ಜೊತೆಗೆ ನೆರವಾಗುತ್ತಾನೆ.
ಮೌರ್ಯ ನೆರವಾಗುತ್ತಾನೆ.
ಆ ಬಾಲಕನು ಬೇರೆ ಯಾರು ಅಲ್ಲ, ಚಂದ್ರಗುಪ್ತ ಮೌರ್ಯ.
ಮೌರ್ಯ ವಂಶದ.
ಮೌರ್ಯ ವಂಶದ ಸ್ಥಾಪಕ.
ಮುಂದೆ.
ಮುಂದೆ ಚಾಣಕ್ಯನು ಅವನ ಜೊತೆಗೆ ಮಂತ್ರಿಯಾಗಿ ಇರುತ್ತಾನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.